Ranganathittu ಪಕ್ಷಿಧಾಮವು karnataka ದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿಯಿರುವ ಪ್ರಸಿದ್ಧ ಪಕ್ಷಿಧಾಮವಾಗಿದೆ. ಇದು ಕಾವೇರಿ ನದಿಯ ತಟದಲ್ಲಿ ಹರಡಿರುವ ಪ್ರಾಕೃತಿಕ ತಾಣವಾಗಿದ್ದು, ಸಾಕಷ್ಟು ಮತ್ಸ್ಯಭಕ್ಷಕ ಪಕ್ಷಿಗಳು ಇಲ್ಲಿಗೆ ನೆಲೆಸುತ್ತವೆ. ಸುಮಾರು 40 ಎಕರೆ ವಿಸ್ತಾರದಲ್ಲಿರುವ ಈ ಧಾಮವು ಹಲವು ಟಾಪುಗಳನ್ನು ಒಳಗೊಂಡಿದ್ದು, 1940ರಲ್ಲಿ ವಿಜ್ಞಾನಿ ಡಾಕ್ಟರ್ ಸಾಳಿಂ ಅಲಿ ಅವರ ಪ್ರಯತ್ನದಿಂದ ಪಕ್ಷಿಧಾಮವಾಗಿ ರೂಪುಗೊಂಡಿತು.
ನೋಡಿ ಸ್ನೇಹಿತರೆ, ನಿಮಗೆ ಇಲ್ಲಿ ತುಂಬಾ ಮೊಸಳೆಗಳು ನೋಡಕ್ ಸಿಗ್ತವೆ. ಮತ್ತೆ Birds ಅಂತೂ ಎಷ್ಟು ನೋಡಿದ್ರೂ ಸಾಲಲ್ಲೋ ಹಾಗೇ ಇರ್ತವೆ. ನಮಗೆ ಗೊತ್ತೇ ಇರಲ್ಲ ಈ ತರಹ ಪಕ್ಷಿಗಳೆಲ್ಲ ಇರುತ್ತೆ ಅಂತ. ನಾವಿಲ್ಲಿ ನೋಡದೇ ಇರುವಂಥ ಪಕ್ಷಿಗಳನ್ನೆಲ್ಲ ಇಲ್ಲಿ ನೋಡ್ಬೋದು. ಮತ್ತೆ ನಿಮ್ಮ ಅದೃಷ್ಟ ಇದ್ರೆ ಸ್ನೇಕ್ಸ್, ಹಾವುಗಳು ಸಹ ಕಾಣುತ್ತೆ. ಒಟ್ನಲ್ಲಿ ಒಂದು ಒಳ್ಳೆ ಒಂದು ದಿನದ ಟ್ರಿಪ್ ಅಂತ ಹೇಳ್ಬೋದು. ಫ್ಯಾಮಿಲಿ ಮಕ್ಕಳ ಜೊತೆ ಬಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಸ್ನೇಹಿತರೆ, ಹೇಗೆ ಇಲ್ಲಿ ತುಂಬಾ ಕ್ರಾಕೊಡೈಲ್ಸ್ ಇದೆ ಅಂತ. ಈ ಕೆರೆಯಲ್ಲಿ ಯಾರನ್ನೂ ಇಳಿಯೋಕೆ ಬಿಡೋದಿಲ್ಲ, ಯಾಕಂದ್ರೆ ಇಲ್ಲಿ ತುಂಬಾ ಮೊಸಳೆಗಳಿವೆ. ಇಲ್ಲಿ ದೋಣಿ ವಿಹಾರ ವ್ಯಕ್ತಿಗೆ ಟಿಕೆಟ್ ಬಂದು ಪ್ರತಿ ಟ್ರಿಪ್ಗೆ ಪ್ರತಿ ವ್ಯಕ್ತಿಗೆ ದೋಣಿ ವಿಹಾರ ಶುಲ್ಕಗಳು ಈ ರೀತಿ ಇರುತ್ತೆ. ವಯಸ್ಕರಿಗೆ ಪ್ರತಿ ವ್ಯಕ್ತಿಗೆ 70 ರೂಪಾಯಿ, ಮಕ್ಕಳು ಪ್ರತಿ ವ್ಯಕ್ತಿಗೆ 30 ರೂಪಾಯಿ. ನಿಮಗೆ ಆಲ್ಮೋಸ್ಟ್ 1 ಗಂಟೆ ಕರ್ಕೊಂಡು ಹೋಗ್ತಾರೆ. ಮತ್ತು ದೋಣಿ ನಡೆಸೋರು ನಿಮಗೆ ಎಲ್ಲ ಪಕ್ಷಿಗಳ ಬಗ್ಗೆ ಮಾಹಿತಿ ಕೂಡ ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.